Hello friends, hi, welcome to Jyoti Home Kitchen. ನಾನಿವತ್ತು ಮಾರ್ನಿಂಗ್ ರೊಟ್ಟಿ ಜೊತೆಗೆ ಬದನೆಕಾಯಿ ಎಣ್ಗಾಯಿ ಮಾಡ್ಕೊಂಡಿದ್ದೆ. ಸೊ ಯಾವ ರೀತಿ ಮಾಡ್ಕೊತೀನಿ ಅಂತಂದು ನೋಡೋಣ ಬನ್ನಿ. ಒಂದು ಮೀಡಿಯಮ್ ಸೈಜು ಬದನೆಕಾಯಿ ತೊಗೊತೀನಿ. ಸಣ್ಣದಾಗಿರಲಿ ಬದನೆಕಾಯಿ, ತುಂಬ ದೊಡ್ಡದಾಗಿ ಬೇಡ. ಒಂದು ಕಡಾಯಿ ಬಿಸಿ ಮಾಡಿಕೊಂಡು ಒಂದು ಮುಡ್ಕಿಯಷ್ಟು ಶೇಂಗಾ ಹಾಕ್ಕೊತೀನಿ. ಒಂದು 2ರಿಂದ 3 ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡು ಹುರ್ಕೊತೀನಿ. ಹುರ್ಕೊಂಡಿರೋ ಶೇಂಗಾನ ಜಾರ್ಗೆ ಹಾಕ್ಕೊತೀನಿ. 1 ಇಂಚಷ್ಟು ಶುಂಠಿ ಹಾಕ್ಕೊತೀನಿ. ಒಂದು 2 ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊತೀನಿ. ಅರ್ಧ ಈರುಳ್ಳಿ, ಅನಂತರ ಕೊಬ್ಬರಿ, ಬೆಲ್ಲ, ಹುಣಸೆಹಣ್ಣು, ಲವಂಗ, ಕೊತ್ತಂಬರಿ ಹಾಕಿ ರುಬ್ಕೊತೀನಿ. ಈ ಬದನೆಕಾಯಿ ಎಣ್ಗಾಯಿ ಮಾಡೋಕ್ಕೆ ಮಸಾಲೆ ಏನು ಭಾಳ ಬೇಕಾಗಿಲ್ಲ. ಈ ಕಡೆ ಉಪ್ಪು ನೀರಲ್ಲಿ ಬದನೆಕಾಯಿ ಹಾಕ್ಕೋಬೇಕು. ಒಂದು ಬದನೆಕಾಯಲ್ಲಿ ಈ ಥರ 4 ಪೀಸ್ ಮಾಡಿಕೊಂಡು ನೋಡ್ತಾ ಇರಿ, ಹುಳ ಎಲ್ಲ ಇರುತ್ತೆ. ಸೊ ನೋಡಿ ಕಟ್ ಮಾಡಿ. ಈ ಬದನೆಕಾಯಿ ಎಣ್ಗಾಯಿನ ಯಾರೆಲ್ಲ ಇಷ್ಟಪಡಲ್ಲ, ಎಲ್ಲರೂ ಇಷ್ಟಪಡ್ತಾರೆ. ರೊಟ್ಟಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಎಲ್ಲ ಬದನೆಕಾಯಿ ಹೆಚ್ಚಿದಾದಮೇಲೆ ಈ ಕಡೆಗೆ ಮಸಾಲೆ ರುಬ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನ ಈ ಬದನೆಕಾಯಿ ಒಳಗೆ ಈ ಥರ ತುಂಬಬೇಕು. ತುಂಬಿ ಸೈಡ್ ಎತ್ತಿಟ್ಬಿಡೋಣ. ಈ ಕಡೆಗೆ ಒಂದು ಕಡಾಯಿ ಬಿಸಿ ಮಾಡಿಟ್ಕೊಂಡು ಎಣ್ಣೆ ಹಾಕ್ಕೊತೀನಿ. ಹಾಕ್ಕೊಂಡು ಸಾಸಿವೆ ಕಾಳು, ಜೀರಿಗೆ ಕಾಳು, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಎಳಿ ಎಳೆಯಾಗಿ ಹೆಚ್ಕೊಂಡಿರೋ ಈರುಳ್ಳಿ ಕೂಡ ಫ್ರೈ ಮಾಡ್ಕೊತೀನಿ. ಟೊಮಾಟೊ ಹಣ್ಣು ಕೂಡ ಅಷ್ಟೇ, ಒಂದು ಅಥವಾ ಅರ್ಧ ಸಾಕು, ಏಕೆಂದರೆ ಹುಣಸೆಹಣ್ಣು ಹಾಕಿರ್ತೇವಲ್ಲ ಮಿಕ್ಸಿಗೆ, ಸೊ ಅರ್ಧ ಆದರೂ ಸಾಕು. ನಂತರ ಅದರಲ್ಲಿ ಮಸಾಲ ಉಳಿದಿರ್ತದಲ್ಲ, ಅದೇ ಮಸಾಲಾನ ಇಲ್ಲಿ ಹಾಕ್ಕೊತೀನಿ. 1 ಸ್ಪೂನು ಅರಿಶಿಣದ ಪುಡಿ, 1 ಸ್ಪೂನು ಧನಿಯಾ ಪುಡಿ, ಆನಂತರ 1 ಸ್ಪೂನು ಖಾರದ ಪುಡಿ ಹಾಕ್ಕೊತೀನಿ. ಇದನ್ನ ಹಾಕ್ಕೊಂಡು ಒಂದು 5 ನಿಮಿಷ ಫ್ರೈ ಮಾಡಿಕೊಂಡು 5 ನಿಮಿಷ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಲ್ಲಿ ಬದನೆಕಾಯಿಗೆ ಮಸಾಲ ತುಂಬಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊತೀನಿ. ಬದನೆಕಾಯಿ ಎಲ್ಲ ಹಾಕ್ಕೊಂಡಾದ್ಮೇಲೆ ಮಸಾಲ ಎಲ್ಲ ಅದರೊಳಗೆ ತುಂಬ್ಕೋಬೇಕು, ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬದನೆಕಾಯಿ ಎಣ್ಗಾಯಿ ಮಾಡೋದು ತುಂಬ ಸಿಂಪಲ್ ಇದೆ, ಆರಾಮ್ ಮಾಡ್ಬೋದು. ಮಸಾಲೆ ಏನು ಭಾಳ ಬೇಕಾಗಿಲ್ಲ ಇದಕ್ಕೆ. ಭಾಳ ದಪ್ಪ ಅನಿಸಿದ್ರೆ ಸ್ವಲ್ಪ ನೀರು ಹಾಕಿ ಒಂದು 5ರಿಂದ 10 ನಿಮಿಷ ಬೇಯೋಕೆ ಇಟ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಬಂದಿದೆ ಪಲ್ಯ ಅಂತಂದು. ಲಾಸ್ಟಿಗೆ ಕೊತ್ತಂಬರಿ ಹಾಕಿ ರೊಟ್ಟಿ ಜೊತೆಗೆ ಸರ್ವ್ ಮಾಡ್ಕೊಂಡು ತಿಂದರೆ ಪಲ್ಯ ರೆಡಿ. ಈ ಬದನೆಕಾಯಿ ಎಣ್ಗಾಯಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೊತೇನೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಬಾಯ್.